ಸಿದ್ಧ ಮಲ್ಲಿಕಾರ್ಜುನ ಕುದುರೆದಾಗ ನಮ್ಮಪ್ಪ ಹಾಡಾಕತ್ತಂದ್ರ ಇನ್ನು ಬ್ಯಾರೆ ಐತಿ ಕೇಳ್ತಮ್ಮ.
ಹೌದಾ? ಹೌದು.
ಸರಿ ಹಿಂದ ಸರಿ, ಎಲ್ಲರೂ ಹಿಂದೆ, ಇನ್ನು ಬ್ಯಾರೆ ಐತಿ. Okay, start. Okay sir.
ನೋಡ್ರಿ, ಭಾವಿಕ ಭಕ್ತರಿಗೆ ಇದು ಸಾಂಪ್ರದಾಯ ಇಟ್ಟುಕೊಂಡು ಹೋಗೋ ಸಲುವಾಗಿ ಅಪ್ಪಗಳು ಐದು ನುಡಿ ಹಾಡ್ಲಿಕತ್ತಾರ.
ಹೌದು.
ದೊಡ್ಡಪ್ಪನ ಸಾಂಪ್ರದಾಯದ ದೊಡ್ಡಪ್ಪನ ರಥ ಇದು.
ಹೌದು ಹೌದು.
ಈ ಸ್ಟೇಜ್ ಮೇಲೆ ಅವರು ಓಪನಿಂಗ್ ಮಾಡಿ ಕೊಡೋರು, ಚಾಲು ಮಾಡಿ ಕೊಡೋರು ಯಾರಿಗೆ? ಮುಂದಿನ ಮ್ಯಾಳಗಳಿಗೆ.
ಹೌದು ಹೌದು.
ನಾ ಏನು ಭಾಳ ಹೇಳಂಗಿಲ್ಲ, ನಮ್ಮ ಅಪ್ಪ ದೊಡ್ಡ ಅಪ್ಪ ಇಂಥದ್ದು ಏನು ಕಂಡಿಲ್ಲ ಅವರು.
ಹೌದು.
ನೀವು
ಅಂದ್ರೆ ಏನದ ನಿನ್ನ ಉದ್ದೇಶ? ಅವ್ ಬಯಸ್ಬೇಕತ್ತೇನ ಅವ್ರ ಕೈ?
ಇಲ್ಲಿ ಯಾರಿಗೆ ಬಯಸೋದಲ್ಲಪ್ಪ, ನೀವು ಬೇರೆನೆ ಅವ್ರು ಬೇರೆ ಹೇಳುದ ನನಗ. ರೀತಿ ಬೇರೆ ಬೇರೆ ಅವ ಇಲ್ಲಿ.
ಹೌದು.
ಇಂಥ ಸ್ಟೇಜ್ ಮೇಲೆ ನಾವು ಎಂದು ಹಾಡಿಲ್ಲ, ನಾವು ಅಲ್ಲಿ ಹೋಗ್ತಿದ್ದೇವೆ ಆ ಕಡೆ.
ಕುಸಾಳ್ಯಾಗ.
ಇಲ್ಲಿ 1 ಕಿಲೋಮೀಟರ್ ಕುಸಾಳ್ಯಾಗ ಮುಂಜಾನೆ ಎದ್ದು ಚಂತನ ಕುಂಡ್ಯಾನ ಕುಸಾಳೆ ತೆಗೆದಿದ್ದೀವಿ ನಾವು. ನಮ್ಮ ಹಣೆ ಬಾರ.
ಅದು ನಿಮ್ಮ ಕಾಲಕ್ಕಿರ್ತಿತ್ತು. ಆದ್ರೆ ಇಲ್ಲೇನು ಬಂದೈತೆ ಅಂತ ಕೇಳಿದ್ರ,
ಆಯಿಂದ ಏನು ಒಂದು ಏನು ಹೇಳುದಂದ್ರಿ, ಈಗ ಏನು ರೊಕ್ಕ ಆಗ್ಯಾವಲ್ಲ ನಿಮಗೆ, ಇಟ್ಟು ರೊಕ್ಕ ಹಾಡು ಹೇಳಾಗ ಆತೀವಿ ನಮಗೆ ಅಲ್ಲಿ ಅಟ್ಟೆ.
ಹೌದು ಹೌದು.
ಇದಕ್ಕಿಂತ ಪೂರ್ವದಾಗ 50% ಮ್ಯಾಲೆ 75% ತೊಗೊಂಡಿರಿ, ಈಗಾಗಲೇ ಭಕ್ತರು ಕೊಟ್ಟಾರ. ಈಗ ಒಂದು ನುಡಿ ಹಾಡು ಬಿಡಲ್ರು, ಮತ್ತೆ ಬದ ಬದ ಹುಲ್ಲಿನ ಹೊರಿ ಒಗದಂಗ ಒಗದಾರ ನೋಟ.
ಅದು ನೋಡ್ರಿ, ಅದು ಹೆಂಗ ಮಾರುತೇನ ಮದುಗೊಂಡ ಅಪ್ಪಾಗ ಹೆಂಗ ಲಕ್ಷ್ಮಿ ಬೆನ್ನ ಹತ್ತಿದಳಲ್ಲ, ಅದೇ ತೆರನಾಗಿ ನಮ್ಮ ಅಪ್ಪಗ ಲಕ್ಷ್ಮಿ ಸರಸ್ವತಿ ಇಬ್ರು ಬೆನ್ನತ್ತಾರ ಬಂಧುಗಳು, ಇಬ್ರು ಬೆನ್ನತ್ತಾರ, ಇಬ್ರು ಬೆನ್ನತ್ತಾರ.
ಹೇಳ್ರಿಪ್ಪ. ಹೌದು.
ಇದು ಸಾಮಾನ್ಯ ತಗದಲ್ಲ.
ಅದಕ್ಕ ನೋಡ್ರಿ,
ಇದು ಸಾಮಾನ್ಯ ತಗದಲ್ಲ. ಹೂವಿನ ಹಾರನು ಅಟ್ಟ, ನೋಟಿನ ಸರಾನು ಅಟ್ಟ, ನಮ್ಮ ಆಳುನು ಅಷ್ಟ. ಇದ ಅದ್ಭುತ ಶಕ್ತಿ ಅದ ವ್ಯಕ್ತಿ ಅಲ್ಲ. ಅಮೋಘ ಸಿದ್ಧ ಮಧುಗೊಂಡ ಮಹಾರಾಜರ ಶಕ್ತಿ ಯಾರತ್ಕ್ಯಾರ? ಹೌದು, ಸಿದ್ಧ ಮಹಾರಾಜರ ಬಂಧುಗಳೇ, ತಮ್ಮೆಲ್ಲರಿಗೆ ಗೊತ್ತಿರ್ಬೇಕು.
ಇಲ್ಲಿ ಒಂದು ತಾತ್ಪರ್ಯ ಅಡಿಗದ ಇವ್ರಿಗೆ ಆಗಲಕ್ಕ.
ಏನದರಿ?
ಇವ್ರಿಗೆ ಈ ರೀತಿ ಆಗಲಕ್ಕ ಒಂದು ತಾತ್ಪರ್ಯ ನನಗೆ ಪರಮ ಪೂಜೆ ಮದಗೊಂಡಪ್ಪ ಹೇಳ್ತಾನೆ.
ಏನ್ ಹೇಳ್ಯಾರಪ್ಪ?
ಅಮೋಘ ಸಿದ್ಧ ಅನ್ನುವಂಥವ ಕೃಪಾಯೋಗಿ. ಅವ ಯಾರ್ರಿ? ಕೃಪಾಯೋಗಿ.
ಹೌದು ಹೌದು.
ಮದಗೊಂಡಪ್ಪ ಅನ್ನುವಂಥವ ಯಾರು? ಗಾನಯೋಗಿ.
ಗಾನಯೋಗಿ.
ಹೌದು ಹೌದು.
ಮೂರನೇದವರು ಔದು ಸಿದ್ದಪ್ಪ ಅಂದ್ರೆ ಯಾರಂದ್ರೆ ಕರ್ತವ್ಯ ಯೋಗ್ಯದನವ.
ಕರ್ತವ್ಯ ಯೋಗಿ, ಕಲಾಯೋಗಿ. ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಕಲಾಯೋಗಿಗೆ ಒಂದ್ಸಾರಿ.
ಅದಕ್ಕಾಗಿ ಅವರಿಗೆ ಇಂಥ ಭೋಗದ ಇದು ನಮಗೆ ದೊಡ್ಡದ ಅನಿಸ್ಯದ. ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ, ಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ನೋಡಿ ಸಂತೋಷ ಪಡೇನು. ಇದಕ್ಕಿಂತ ಹೆಚ್ಚಿನ ಭಾವ ಕೊಡುವಂಥದ್ದು ನಮಗೆಲ್ಲರಿಗೆ ಬರಲಿ. ನಮಗೆ ಸದ್ಗುರುನಾಥ ಇದೇ ರೀತಿ ಕೃಪಾ ಮಾಡ್ಲಿ ಅಂತ ಬೇಡ್ಕೊಳ್ಳೋನು. ಇನ್ನೊಂದ್ರಿಪ್ಪ, ನಂದು ಆಗಿಲ್ಲ, ನಂದು ತಪ್ಪಿಸಿಟ್ಟಿರಿ ನೀವು.
ಇದೇನು ಬಂದಿರಿ ನೀವೆಲ್ಲ ಕೆಲವರು ನೋಟಿನ ಮಾಡಿ ಹಾರ ಹಾಕಿರಿ. ಕೆಲವರು ಅಲ್ಲಿ ಏನು ಕೂತಾರಲ್ಲ, ಇವತ್ತಿಗೆ 3 ದಿನ ಆಯ್ತು ದೇಣಿಗೆ ಸಲ್ಲಿಸುವ ಸ್ಥಳ. ಅಲ್ಲಿ 100 ಕೊಟ್ಟಿರಿ, 50 ಕೊಟ್ಟಿರಿ, 10 ಕೊಟ್ಟಿರಿ, 500 ಕೊಟ್ಟಿರಿ, 1000 ಕೊಟ್ಟಿರಿ. ಅಲ್ಲಿ ನಿಮ್ಮ ಹೆಸರದ. ಈ ಮಠದಾಗ ಒಂದು ಕಾನೂನು ತೆಗೆದಾರ ಅಪ್ಪಾಜಿ ಅವರು. ಯಾರೇ ಒಂದು ಅಗಳು ಕೊಟ್ಟರು ಅವ್ರ ಹೆಸರು ನೋಂದಾಯಿಸ್ಬೇಕಂತ ಹೇಳ್ಯಾರ ಅವರು.
ಹೌದು.
ಮೊದಲು ಇದ್ದಿತ್ತಲ್ಲ ಇದು, ನೀವು 1 ರೂಪಾಯಿ ಕೊಟ್ರು ನಿಮಗೆ ಅದು ಪೌತಿ ಬಂದಿರ್ತದ. ಜಾತ್ರೆ ಆದ 15 ದಿವಸ ತನ ಇದ್ರ ಲೆಕ್ಕ ಆಗುದದು. ಇದ್ರ ಮಾಲಕ್ ಯಾರು ಅಂದ್ರೆ ಒಬ್ಬರೇ ಒಬ್ಬರದಾರ, ಹೌದು ಸಿದ್ದಪ್ಪಾಜಿ ಅವರು.
ಹೌದ್ರಪ್ಪ, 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 ಹೌದ್ರಿ.
ನೀವು ಒಂದು ಕೂಸಿನ ಕೈಯಾಗ ಕೊಟ್ರು ಅದು ಶ್ರೀಮಠದೊಳಗೆ. ಇನ್ನೊಂದು ಹೇಳ್ತನು, ಮಧುಗೊಂಡಪ್ಪ ತನ್ನ ಆವಿಷ್ಯ ಜಗತ್ತಿನೊಳಗೆ ಬೇಡಿ ಬೇಡಿ ತಂದಾನ, ಎಲ್ಲಿ ಇಟ್ಟಾನ ಅನ್ನೋದು ಯಾರು ಹೇಳೋ ಅವಶ್ಯಕತೆ ಇಲ್ಲ.
ಹೌದು.
ಎಲ್ಲರಿಗೂ ಗೊತ್ತದ ನೀವು ಕೊಟ್ಟದ್ದು ಇಲ್ಲಿ ಏನಾಗ್ಯದ ಅನ್ನೋದು, ಏನ್ ಆಗ್ಲಿಕತ್ತದ ಅನ್ನೋದು.
ಹೌದು.
ಬಂಧುಗಳಲ್ಲಿ ನಾವು ಇಟ್ಟೇ ಬೇಡ್ಕೋತೀವಿ. ಇದು ಭಂಡಾರದ ಖಾನೆದ, ಶ್ರೀಮುತ್ತನ ಗುಡ್ಡದ, ಶ್ರೀ ಮಠ ಅದ. ಇದು ಅಪ್ಪಾಜಿಯವ್ರ ಸಂಕಲ್ಪ. ದೊಡ್ಡ ಸಾಲಿ ಇದು, MD ಸಾಲಿ, MBBS MD ತನ ಆಗ್ಬೇಕಾಗ್ಯದ ಈ ಗುಡ್ಡದಾಗ ಸಾಲಿ. ಅದಕ್ಕೆ ಮಾಲಕರು ಯಾರು? ಹೌದು ಸೀದ ಅಪ್ಪಾಜಿಯವರೇ ಆಗ್ಬೇಕಾಗ್ಯದ.
ಯಾಕೆ ಹಿಂಗ ಭಕ್ತರು ಮಾಡ್ತಾರ, ಇದೊಂದು ನಿಮಗೆ ಹೇಳ್ತೀನಿ.
ಹೇಳ್ರಲೇಪ್ಪ.
ಇದ್ರ ಮಲುವೆ ಅನ್ನದ.
ಏನದ ರೀ?
ಎಲ್ಲಾ ದೇವರಿಗೆ ಒಮ್ಮೆ ನಮಸ್ಕಾರ ಮಾಡಿ ಕಾರ್ಯಕ್ರಮ ಪ್ರವೇಶ ಲೇಟ್ ಆಗ್ತದ.
ಹೌದು ಹೌದು. ಹೌನ್ರಿ.
ಹೌದು.
ಯಾಕೆ ಹಿಂಗ ಮಾಡ್ತಾರ?
ಯಾಕೆ ಮಾಡ್ತಾರ್ರಿ?
ಮಾರುತ್ಯಪ್ಪ ಸರ್, ನೆನಪಿಟ್ಕೋರಿ.
ಹೇಳ್ರಿ.
ಹೇಳ್ರಿ, ಹೇಳ್ರಪ್ಪ, ಹೇಳ್ರಿ.
ಮದಗೊಂಡ ಮಹಾರಾಜರದ ಕಾರ್ಖಾನೆ ಬಹಳ ದೊಡ್ಡದದ.
ಹೌದು.
ಹೌದು ಹೌದು.
ಏನದ?
ಬಹಳ ದೊಡ್ಡದದ್ರಿ.
ಈ ಕಾರ್ಖಾನೆಗೆ ಕಬ್ಬು ಬಹಳ ಹತ್ತದ, ಭಕ್ತರಿಗೆ ಗೊತ್ತದ.
ಹೌದ್ರಿ, ಹೌದು ಹೌದು.
ಕಬ್ಬ ಬಹಳ ಹತ್ತದ, ಭಕ್ತರಿಗೆ ಗೊತ್ತದ.
ದೊಡ್ಡ ಕಾರ್ಖಾನೆ ಅದು. ಅದಕ್ಕಾಗಿ ನಮ್ಮನ್ನು ಕಬ್ಬು ಕೊಡ್ತಾರ, ಕಬ್ಬ.
ಹಾ.
ಅಲ್ಲಿ ನೋಡ್ರಿ, ನಮ್ಮ ಡೊಳ್ಳು ಬಡಿಯವ್ರು ಏನು ಅಲ್ಲಕತ್ತಾರಪ್ಪ.
ಏನದ?
ಮೊದಲೇ ಕಬ್ಬು ಕಬ್ಬು ಅನ್ನೋ ಮಾತು ತಕರಾರು ರೈತರದ್ದು ಅದೈತಿ, ಅದ್ರ ತಕ್ಕಂತೆ ರೇಟ್ ಬೇಕತ್ತಾರ, ರೇಟ.
ಇದು ಹೆಂಗ ಇದು? ನಿನ್ನ ಮಾತು ಹೆಂಗ ಹೇಳನು?
ಹಾ, ಹೇಳ್ರಿಪ್ಪ.
ಕಣ್ಣಾಗ ಹಳ್ಳ ಬೀಳನು, ಮುಕ್ಕುಳ್ಯಾಗ ಉತ್ತಿದತ್ತ.
ಅದು ಯಾಕೆ ಊತಿರ ಅನ್ನೋದು ಹೇಳ್ತಾರೆ, ಅವ್ರ ಕೈಯಾಗ ಮೈಕ್ ಇಲ್ಲ, ಹೇಳ್ತಾರೆ.
ಎಲ್ಲಿ ಹಳ್ಳ ಬೀಳನ?
ಕಣ್ಣಿನೊಳಗೆ ಹಳ್ಳು ಬಿತ್ತಂದ್ರೆ ತೆಳಗಿನ ಬಾಜು ಊತಿರತ್ರಿ, ನಾವು ಹಂಗ ಅನ್ನಂಗಿಲ್ಲ.
ಹೆಂಗೋ ಹಿಂಗಾದ್ರ?
ಹೇಳ್ತಾರ್ರಿ, ಅದ್ರ ಅರ್ಥ ಹೇಳ್ತಾರ್ರಿ ಅವ್ರು.
ಆ
ಯಾನ್ ಹೇಳ್ರಿ ಹೇಳ್ರಿ.
ನೀವು ಅಂದದ್ದು ಅಪ್ಪಾಜಿ ಅವ್ರಿಗೆ ಏನಂದ್ರಲ್ಲ ಈಗ, ಈ ನಮ್ಮನ್ನ ನೋಟ ಯಾಕೆ ಹಾರ ಹಾಕ್ತಾರ ಭಕ್ತರಂದ್ರ, ಮಧುಗೊಂಡಪ್ಪನ
ಏನಂದಾರ?
ಕಾರ್ಖಾನೆ
ಕಾರ್ಖಾನೆ ಬಹಳ ದೊಡ್ಡದದ, ಬಹಳ ದೊಡ್ಡದದ, ಇದಕ್ಕೆ ಎಷ್ಟ್ ಹತ್ತದ ಅನ್ನೋದು ಭಕ್ತರಿಗೆ ಗೊತ್ತದ.
ಹಾ,
ಆ ಪ್ರಥ ಯಾರು ಹಾಕ್ಯಾನ?
ಹೌದು
ಮಧುಗೊಂಡ ಅಪ್ಪನ ಹಾಕ್ಯಾನತ್ತಾರ ಅವರು.
ಹೌದು ಹೌದು
ಈ ಕಾರ್ಖಾನೆ ನಡೆಸ್ಕೊಂಡು ಹೋಗೋರು ಇವರೇ.
ಹೌದು ಹೌದು ಹೌದು
ಹೌದು,
ಸರ್ವ ಯಾರು ಇಡೀ ಜಗತ್ತು ಇಲ್ಲಿ ಬಂದದ, ಅವರಿಂದ ಇದು ನಡೆದದ.
ಒಂದು ಮಾತಾಡ್ತಾರೆ.
ಇದು ಎಂಥ ದೊಡ್ಡ ಗುಣ ಮಾಧು ಮರ, ನಿಮಗೆ ಇದಕ್ಕೆ ಅರ್ಥ ಹತ್ತಲ್ಲ.
ಹೌದು, ಆಗಲ್ರಿಪ್ಪ.
ಹೌದು
ಅಪ್ಪನ ಆಶೀರ್ವಾದ, ಅವ್ರ ಮಾತು ಸತ್ಯದ.
ಹೌದು,
ಯಾಕಂದ್ರೆ ಅವ್ರದ್ದು ಆಸ್ತಿನೇ ಸರ್ವ ಭಕ್ತರು.
ಹೌದು ಹೌದು.
ನಾವೆಲ್ಲಿ ಇಲ್ಲ ಅಂದಿದೇವ್ರಿ.
ಹೌದು ಸೀತಪ್ಪನ ನೀವು ಅಂದದ್ದು ಸತ್ಯನೇ.
ಹಾ, ಮತ್ತಾಯ್ತ.
ಆಸ್ತಿ ಅದಂದ್ರ ಅವ್ರ ನೋಟಿನ ಹಾರ ಬರ್ತ.
ರೇಟ್ ಇರ್ಲಾರ್ದೆ ಕಾರ್ಖಾನೆ ಕಿಮ್ಮತ್ ಬರಲ್ಲ, ಇದು ಹೇಳವನಿಗೆ.
ಹೌದು ಯಪ್ಪ, ಏ ಸಿದ್ದರಾಮಯ್ಯನ ಹೇಳ, ನಾ ಯಾರು ಹೇಳ್ರಿ ಇದ್ರಾಗ?
ಹಾ,
ರೇಟ್ ಇರ್ಲಾರ್ದೆ ಬೆಲೆ ಬರೋದಿಲ್ಲ ಅದಕ್ಕ.
ಅವ ಮ್ಯಾಲ ಅಲ್ಲಿ ಬೆಂಗಳೂರು ಹಾಕು.
ಅದ್ರ ಕಿಮ್ಮತ್ ಇರ್ನೆ ಬೆಲೆ ಬರ್ತದ ಕಬ್ಬ.
ಅದಕ್ಕ
ಹೌದು
ಸುಮ್ ಬರ್ತದ.
ಅಮೋಘ ಸಿದ್ಧ ಮದಗೊಂಡಪ್ಪ ಅಂತ ಕಿಮ್ಮತ್ತದಾರ ಹಾರೆ ಕೊಟ್ಟೆ ನಡೆಸ್ಯಾರ, ಅದಕ್ಕೆ ಬರ್ತದ ತಾರ್ರಿ ಅವರು.
ಅಪ್ಪಗಳು ಮದಗೊಂಡು ಮಹಾರಾಜರು ಒಂದು ಮಾತು ಹೇಳ್ತಿದ್ರು.
ಏನ್ರಿ?
ಪಿಕ್ಲಿಯ ಶೇಂದಿಯ ಕಡುಪನ ಗೇಲೆ.
ಆಹಾ.
ಹೌದು.
ತೈಸೆ ಪಾಂಡುರಂಗಮ್ಮ ಸಕೇಲಿ.
ತೈಸೆ
ಪಾಂಡುರಂಗ.
ಪಾಂಡುರಂಗಮ್ಮ ಸಕೇಲಿ.
ಹಿಂಗಂದ್ರೆ ನಿನಗೆ ಗೊತ್ತಾಗ್ತದೇನು?
ಆಗಿಲ್ಲಪ್ಪ.
ಜರ ಕನ್ನಡ ಮೇ ಬೋಲು.
ನಿನಗೆ ಇಂಥವ್ ಗೊತ್ತಾಗಲ್ಲ.
ಆಹಾ.
ತುಕಾರಾಮ್ ಮಹಾರಾಜರು ಏನ್ ಹೇಳ್ಯಾರ? ಬ್ಯಾಸ್ಗ್ಯಾಗ ಬಿಸಿಲಾಗ ಜ್ವಾಳದಾಗ ಖಡ್ಡ ಖಡ್ಡ ಬೀಳ್ತಾವ, ಖಡ್ಡ.
ಬೀಳ್ತಾವಪ್ಪ.
ಪುಟ್ಟಿಕಾಯಿ ಅವು ಖಡ್ಡ ಇರ್ತಾವ.
ಹೌದ್ರಿ.
ಕೈ ಇರ್ತಾವ.
ಕೈ ಇರ್ತಾವ.
ಕೈ ಇರ್ತಾವ.
ಸೂರ್ಯನ ಮೊದಲಿಗೆ ಸೂರ್ಯನ ಪ್ರತಿಬಿಂಬ ಬೀಳನ ಖಡ್ಡ ಹೋಗಿ ಏನಾತಾವ?
ರುಚಿ ಆತಾವ್ರಿ, ಹಣ್ಣು ಆತಾವ್.
ಸವಿ ಆಗ್ತಾವ್ರಿ.
ಶವಿ ಆಗ್ತಾವ.
ಪುಟ್ಟಿಕಾಯಿ ಪುಟ್ಟಿಕಾಯಿ ಆತಾವ್ರಿ. ಹೌದು.
ನನಗನ್ನೋದದ 40 ವರ್ಷ ದಿಂಬ ಬಡ್ದಿದ್ನಿ.
ಆಹಾ. ಹಾ, ನಾನು ಇದ್ರಿಯಪ್ಪ.
ನೀನು ಬಡ್ದಿದ್ದಕ್ಕ.
ಇಬ್ರೂನೇ ಇದ್ದೇವ್ ನಾವು.
ಹೌದು.
ಪ್ರಕಾಶ್, ಸೂರ್ಯನ ಪ್ರಕಾಶ್ ಆ ಕಟ್ ಹೋಗಿ ಶವಿ ಹೆಂಗ್ ಪುಟ್ಟಿಕಾಯಿ ಆಗ್ಯದಲ್ಲ, ನಿಮ್ಮಲ್ಲಿದ ಆಗುದು ಹೋಗಿಲ್ಲ ಹಿನಾತ ನನಗನಿಸ್ತದ.
ಆಹಾ. ನಿಮ್ಮ ತಾತ್ಪರ್ಯ ಹಿಂಗಾಯ್ತು ಸರ. ನೋಡ್ರಿ.
ನಿಮ್ಮಲ್ಲಿ ಕೈ ಕೂಡ ಹೋಗಿಲ್ಲ ಹಿನ ಒಳಗಿನ.
ಹೌದು ಹೌದು ರೀ.
ಈಗ ನಮ್ಮದು ಒಂದು ಪ್ರಯೋಗ ಇದ್ರಿ ಇಲ್ಲಿ. ಇಬ್ರು 40 ವರ್ಷದ ದಿಮ್ಮ ಡಗ್ಗ ಬಡ್ದಿದೀವು. ಆ ಅಡವ್ಯಾಗಿರ್ತಕ್ಕಂಥ ಖಡ್ ಕೈ ಕಾಯಿ ಮೇಲೆ ಬಿಸಿಲು ಬೀಳನ ಹೆಂಗ ಹಣ್ಣಾಗ್ಯದಲ್ರಿ, ಹಂಗ ಮದಗೊಂಡಪ್ಪನ ಆಶೀರ್ವಾದ ನಮ್ಮ ಮೇಲೆ ಆಗ್ಯದ ಇಲ್ಲೋ? ನೀವು ಹಂಗೆ ಉಳ್ದಿರಿ.
ಇಲ್ಲ ಇಲ್ಲ ಅಂತೇಳಿ ಅದಕ್ಕೆ ಹೆಂಗ್ ಉಳ್ದಿರಿ ಅಂತ ಹೇಳಕತ್ತೀನಿ.
ಹೌದು ಹೌದ್ರಿ.
ನಮಗ ಆಗಿಲ್ಲತ್ತೀರಿ.
ಆದ್ರೆ ಹಿಂಗ ಇರಲ್ಲ ನೀವು.
ನೋಡ್ರಿ.
ಸೂರ್ಯನ ಪ್ರತಿಬಿಂಬ ಬಿದ್ದ ಕೂಡಲೇ.
ಯಾಕೆ ಹಿಂಗ್ ಉಳಲ್ಲ ಅಂತ ಹೇಳ್ತೀನಿ ನಾನು.
ಹೌದು.
ಕಾರ್ಖಾನೆ ಹಂಗ ಬೇಕ, ಹಂಗಿದ್ರ ಕಬ್ಬಿಗೆ ರೇಟ್ ಹಂಗ ಇರ್ಬೇಕಂತ.
ತಿಳಿಲಾರ್ದಕ್ಕಂತಾರ್ರಿ ಅವರು. ರೇಟ್ ಇದ್ದಲ್ಲೇ ಬಂದದ ಇದು.
ಇದು ಹೇಳೋ ನೀ.
ರೇಟ್ ಇದ್ದಲ್ಲೇ ಬಂದದ. ಏನು ಆಡುವ ಆಟದ ಪಾರ್ಗಳ ಕೈಯಾಗ 10 ರೂಪಾಯಿ ಕೊಡಲ್ಲ.
ಏ, 10 ರೂಪಾಯಿ ಇವ ಮನೆ ಮ್ಯಾಗ ಹೋಗ್ಲಿ, ಇವ್ ನಿಮ್ಮ ಮನೆ ಮ್ಯಾಗ ತಂಬಾಕ್ ಯಾರು ಕೊಡಲ್ಲ ನೋಡು.
ಗೊತ್ತದವ್ರಿಗೆ ಪಾರ್ಗೊಳ ಕೈ ಕೊಟ್ರೆ ಕಳಿತಾವ
ಕೊಡಲ್ಲ ಕೊಡಲ್ಲ. ತಂಬಾಕು ಕುಡಿದು ಬಿಟ್ರೆ ಸುಣ್ಣ ಕೊಡಲ್ರಿ.
ಯಾಕೆ ಕೊಡಲ್ಲ ಅದನ್ನ ಹೇಳು ಮರಾಯ.
ಕ್ಯಾನ್ಸರ್ ಆತದ ಅಂತ ಹೇಳಿ.
ಹಾ, ಅವ್ರಿಗೆ ಹೇಳಿ, ನನಗೆ ಹೇಳ್ತಿ.
ಪಿಕ್ಲಿಯ ಶೇಂದಿಯ
ಕಡುಪನಗೇಲೆ ಅಮ್ಮಾಸ ಕೇಲೆ ಅಂದ್ರ ಅವ್ರು.
ತೈಸೆ ಪಾಂಡುರಂಗ
ಅಂದ್ರ ಕಡ್ಡು ಹೋಗಿ ಶೇವಿ ಆಗ್ಯದ, ನೀವ್ ಯಾಕೆ ಆಗಲ್ಲಾಗಿರಿ ಅಂತ ನನ್ನ ಪ್ರಶ್ನೆ ಅದ.
ಆಗಿದೇವ್ ನಾವ್ರಿ.
ಹೆಂಗ?
ನಾವ್ ಹೆಂಗ ಆಗ್ಬೇಕು ಹಂಗ ಆಗಿದೇವ್. ಇನ್ನೊಂದು ಹೇಳ್ತೇಪ್ಪ ನೀವು.
ಇಲ್ಲ, ಅವ್ರ ಪ್ರಶ್ನೆಗೆ ಉತ್ತರ ಒಂದ್ ಜರ ಕೊಡುನಲ್ಲ. ಪಿಕ್ಲಿಯ ಸೇಂದಿಯ ಕಡುಪಣಗೆಲೆ ತೈಸೆ ಪಾಂಡುರಂಗಮ್ಮ ಸಕೆಲೆ.
ಗೇಲೆ ಹೌದು.
ಅಂದ್ರ ಜ್ವಾಳದನ ಖಡ್ಡ ಕೈ ಇರ್ತತಿ ಮೊದಲ.
ಹೌದು. ಕೈ ಇರ್ತದದು.
ಸೂರ್ಯನ ಪ್ರತಿಬಿಂಬ ಬಿದ್ದ ಕೂಡಲೇ ಕೈ ಹೋಗಿ ಸವಿ ಆಗ್ಯದ.
ರುಚಿ ಆಗ್ಯದದು. ಹೌದು.
ಹೌದು. ನಿಮ್ ಮ್ಯಾಗ ಮದಗೊಂಡು ಮಹಾರಾಜರದು ಅಮೋಕ್ಷದಿಂದ ಆಶೀರ್ವಾದ ಆಗ್ಯದ.
40 ವರ್ಷ ದುಡ್ದಿರಿ, ನಿಮ್ಗೆ ಆಗಿಲ್ಲಲ್ಲ.
ಇನ್ನೊಂದು.
ಹೌದು.
ಇಲ್ಲೊಂದು ಬೇವಿನ ಗಿಡ ಅದ ಈಗ.
ಹೌದು, ಮೈಕ್ ಬಾಯಿ ಕಡೆ ಹಿಡ್ರಿ ನೀವು.
ಬೇವಿನ ಗಿಡ.
ಹಾ.
ಆ ಬೇವಿನ ಗಿಡದ ಮ್ಯಾಗ ನಿಮ್ಮ ಸೂರ್ಯ ಪ್ರಕಾಶ ಬಿದ್ದದು ಏನು ಬಿದ್ದಿಲ್ಲ?
ಅಂದ್ರೆ ಏನು?
ಆ ಕಾಯಿ ಹೋಗಿ ಕೈ ಹೋಗಿ ಸವಿ ಯಾಕಾಗಬಾರ್ದಾಗಿತ್ತು?
ಹಿಂಗ
ಬೈನ ಗಿಡದ ಮೇಲೆ ಸೂರ್ಯಪ್ರಕಾಶ ಬಿದ್ದದ ಇಲ್ಲ, ಬೈನ ಕೈ ಕೈನೇ ಯಾಕೆ ಉಳಿತು?
ಏನ್ ನೀವು ರಾತ್ರಿ ಹೋಗಿ ಛತ್ರಿ ಹಿಡಿದಿರಿ?
ಹಾ.
ರಾತ್ರಿ ನಾ ಛತ್ರಿ ಹಿಡಿದ್ರು ಫರಕ್ ಆಗಲ್ಲ, ಸಂಜೆ ಬಂದು ನೀರು ಬಿಟ್ರು ಫರಕ್ ಆಗಲ್ಲ.
ಹೌದು, ಬೈನ ಗಿಡನೇ ಅದು.
ಅದಕ್ಕೊಂದು 5 ಕ್ವಿಂಟಲ್ ಗಟ್ಲೆ ಸಕ್ಕರೆ ಹಾಕು, ಅದು ಕೈ ಹೋಗಿ ಸೆವಿ ಆಗಲ್ಲ.
ಯಾಕಾಗಲ್ಲ? ಅದು ಬೇಕು.
ಅದ್ರ ಗುಣಮಯ ಅದ ತಮ್ಮ.
ಅವತರ ಅವತರ ಗುಣಮಯ ಅವ.
ಹಂಗ ನಿಮ್ಮ ಗುಣಮಯ ಅಂತ ನನಗ ಅನ್ಸಲ್ಕತ್ತದ.
ಹೌದು.
ನಾವು ಹಿಂಗೆ ಏಸ್ ದಿನ ನೀವು ಈಗ ಅವ್ರ ಕೈಯಾಗ ಹೋದೆವು, ಇವ್ರ ಕೈಯಾಗ ಬಂದಿದ್ದೆವು.
ಹೌದು, ಹೌದು.
ಹೌದು.
ಇವ್ರ ಕೈಯಾಗಾರ ನಾವು ರುಚಿ ಆಗ್ಬೇಕಾಗ್ಯದ.
ಹೌದು, ಆಗ್ಬೇಕಲ್ಲ.
ಈ ಅಪ್ಪನ ಕೈಯಾಗಾರ, ಯಾಕಂದ್ರೆ ಜಗತ್ತೇ ಗುಡ್ಡೆ ಹಣ್ಣು ಮಾಡಿ ಜಗತ್ತೇ ಹಣ್ಣು ಮಾಡದ ಹೌದು ಸಿದ್ಧ ನೀವು.
ಹೌದು.
ಅದ್ರೊಳಗೆ ಎರಡು ಉಳಿದೇವ ಅಂದ್ರೆ ನಿಮಗ ಅಪಮಾನ ಆಗ್ತದ, ಅದಕ್ಕೆ ನಮಗೆ ಹಣ್ಣು ಮಾಡಿ ಹೋಗೋದು ಬಿಡ್ರಿ ನೀವು.
ವಾ, ಮುಗದೆ ಹೋಯ್ತಲ್ಲ ಮತ್ತೆ.
ಇದು ಮನುಷ್ಯ ಹೆಂಗದ ಮಾರುತಿ?
ಹೆಂಗದ್ರಿಪ್ಪ?
ಇದು ಮನಸ್ಸ ಮಂಗ್ಯ ಮನಸ್ಸದ.
ಅದಲ್ಲಪ್ಪ ಮನಸ್ಸು ಅದರಿ.
ಇದು ಚಂಚಲದ. ಅದಕ್ಕೆ ಹೇಳ್ತಾರೆ ಕಬೀರ್ದಾಸರು,
ಯಾನಂತ್ರಿ?
ಮರೆ.
ಮನ ಮರೆ ಮಾಯಾ ಮರ್ಕೋ ಮರ ಮರ್ಕೋ ಗಯೆ.
ಹಾ ಹಾ ಮಗರ ಆಸೆ ಕಬಿ ನೈ ಮರಾಗ ಅಂತ ಹೇಳ್ಯಾರ.
ಅದಕ್ಕೆ ಕಬೀರ್ದಾಸರು ಹೇಳ್ತಾರ.
ಹೌದು.
ದಿಲ್ ಗಯೆ ತೋ ಜಾನೆ ದೇವ್.
ಆಹಾ.
ಮಗರ್ ಶರೀರ ಮತ್ತು ಜಾನೆ ದೇವ್.
ಶರೀರ ಮತ್ತೆ ಜಾನೆ ಇದು. ಹೌದು ಹೌದಪ್ಪ.
ಇದು ಮನಸ್ಸ ಮಂಗ್ಯ ಮನಸ್ಸದ.
ಆದ್ರಿ.
ಎಲ್ಲಿ ಹೋಗ್ತದ ಗೊತ್ತಿಲ್ಲ.
ಏಪ, ನಾವೊಂದು ಮಾತು ನಂದೇ ಹೇಳ್ತ್ರಿ ಈಗ.
ಹೇಳು.
ಈ ವರ್ಷ ಮಕ್ಕಳು ಮದುವೆ ಮಾಡ್ಬೇಕಂತ ದುಡ್ಡು ಕಡಿಮೆ ಅದ. ಇದು ಈ ಹಿಂಡನಂದ ಏನಾರ ನನಗೊಂದ್ ನಂದೇ ಆಗ್ಯದ ಮನಸ್ಸ.
ಮಕ್ಕಳಿಗೆ ಮದುವೆ ಮಾಡ್ಬೇಕಂತ. ಮಹಾರಾಜರಿಗೆ ಟೆಪ್ಪಿಗೆ ಹಾಕಬೇಕಾದಿದೆ.
ತೆಪ್ಪಿಗಿಲ್ರಿ, ಕೊಳ್ಳಾನು ಮನಸ್ಸ. ಇಲ್ಲೇ ಮೈಕ್ ಮಾತಾಡೋಳಗೆ ಮುಂಜಾನೆ ಏನಾರ ಹೇಳಿ ಹೋಗ್ಬೇಕು ಅನ್ನಂಗ ಅನಿಸದ್ರಿ.
ಅಂದ್ರ ಬಾಳ್ ನಿಮ್ ಮ್ಯಾಗ ಕಾಳಜೇನ್ರಿ, ವಜ್ಜ ಆಗ್ಯಾವಲ್ಲಗತ್ತನವ.
ಏ, ವಾಸಿ ಆಗ್ಯಾವ ಅಲ್ಲ, ಮಕ್ಕಳ ಮದುವೆಗೆ ಏನಾರ ಇದ್ರ ತೊಡೆ ಕುಡ್ತಾರನ್ನಂತ ಮನಸ್ಸ.
ಹೌದು.
ಇದೇ ಮನಸ್ಸು ಮಾರುತಿ ಏನದ?
ಹೌದು.
ಏನದ? ಮಂಗ್ಯ ಮನಸ್ಸದ.
ಇದ್ದುದು.
ಇದು ಹರಿದಾಡ್ತದ.
ಹರಿದಾಡ್ತದ್ರಿ.
ಇದನ್ನ ಹತೋಟಿಯಾಗಿ ಇಟ್ಕೋ ಅಂತ ಹೇಳ್ಯಾರ್ರಿಪ್ಪ.
ಮದಗೊಂಡು ಮಹಾರಾಜರು, ಮದಗೊಂಡಪ್ಪರ ಒಂದು ಮಾತು ಹೇಳ್ತಿದ್ರು.
ಏನಂತ್ರಿ?
ಬಾಳ ಬೇರೆ ಕೆಪ್ಪ ಮನಸ.
ಬಾಳ ಮಂದಿಗೆ ಮಾಡದ ಮೋಸ.
ಇದು ಕೊಡತದ ಏಟ.
ಆಹಾ.
ಹೌದು ಹೌದು.
ಜರ ಹಳಿ ತೆಪ್ಪತು.
ಹೌದು, ಬಿಡ್ತದ.
ಕೊತ್ತು ಹೆಡಗಿಲೆ ತರ್ತದ.
ಅದ್ರ ಕೆಲಸನೇ.
ಇಲ್ಲ, ಅದ್ರ ಡ್ಯೂಟಿನೇ ಅದೇ.
ಡ್ಯೂಟಿನೇ ಅದ.
ಇದು ಬಾಳ ಬೇರೆ ಕೆಪ್ಪ ಮನಸ.
ಬಾಳ ಮಂದಿಗೆ ಮಾಡದ ನಾಸ.
ಮಾಡ್ಯಾದೋ
ಯಾರ್ಯಾರಿಗೆ?
ಹರಿ.
ಹಾ.
ಹರಿ.
ಹಾರಿ ಕಡ್ಲಕ್ ಸಿಡ್ತಿ, ಸೂರ್ಯನ ಕಡಿಲ್ಲ.
ಹರಿ ಹರ.
ಹರಿ.
ಹಾರಗಳಿಗೆ.
ಹೌದು ಯಪ್ಪ.
ಯತಿ ಮುನಿ ಸುರರಿಗೆ.
ಆ ಯತಿ ಮುನಿ ಸುರರಿಗೆ, ಯತಿ ಮುನಿ ಸುರರಿಗೆ, ಯತಿ ಮುನಿ ಸುರರಿಗೆ.
ಏನು ಮಾಡ್ಯದ?
ಏನ್ ಮಾಡ್ಯದ್ರಿಪ್ಪ?
ಮಾಡಿ ಬಿಟ್ಟದ ಮೋಸ, ಬಾಳ್ ಬೇರೆ ಕೆಪ್ಪ ಮನಸ, ಬಾಳ ಮಂದಿ
ನಾಸ.
ಅದಕ್ಕೆ ಹೇಳ್ತಾರ, ಇದು ಮನಸ್ಸ ಹರಿದಾಡ್ತದ, ಇದ್ರ ಬೆನ್ನ ಹತ್ತಬೇಡ.
ಏನಂತ್ರಿ? ಹರಿದಾಡ್ತದ್ರಿ, ಹತ್ತು ಬೇಡ,
ಒಂದ್ ವೇಳೆ ಮನಸ್ಸನ್ನು ಹೋಯ್ತಂದ್ರ ಹೋಲಿ,
ಹೋಗ್ಲಿ ಹೋಗ್ಲಿ ಅಪ್ಪ.
ದಿಲ್ ಗಯತೋ ಮಗರ್ ಆಪಕ ಶರೀರ ಬಂದೋಬಸ್ತ್ ರಖೋ ಅಂದಾರ.
ಜಾನೆ ದೇವ್ ಶರೀರ್ ಮತ್ ಜಾನೆ ದೇವ್.
ಇದು ಮಾತ್ರ ಹೇಳಿದ್ರಿ, ಇದು ಮಾತು ಸತ್ಯದ, ಇದು ಕನ್ನಡದಾಗ ಹೇಳ್ರಿಪ್ಪ.
ಹೌದೌದು,
ಮನಸ್ಸು ಹೋದ್ರ ಹೋಲಿ, ಇದು ಜಿಗದಾಡ್ತದೋ, ಇದಕ್ಕೆ ಕಿಲ್ಲಿಲ್ಲ, ಲಾಕ್ ಇಲ್ಲ, ಏನಿಲ್ಲ,
ಹೋಗ್ಲಿ, ಹೌದು ಹೌದು,
ಮಂಗ್ಯ ಮನಸ್ಸದ ಇದು.
ಹೋಲಿ.
ಹೋಲಿ ಮಾತ್ರ
ಹೋದ್ರ ಶರೀರರ ಬಿಡಬಡ ಮಗನ ಅಂದಾರ ಅವರು.
ಆಹಾ, ಹೌದು,
ಹೌದು, ಹತೋಟಿ ಒಳಗೆ ಇಟ್ಕೋ.
ಹೋದ್ರ ಹೋಲಿ, ಒಂದೊಳಗ್ ಶರೀರ ಹೋಯ್ತಂದ್ರ ಹೋಲಿ,
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಅವಾಗ ಏನು ಬಿಡಬೇಡ, ಮನಸ್ಸು
ಮನಸ್ಸರ ಬಿಡಬೇಡ ಅಂದಾರ.
ಮನಸ್ಸು ಹೋಗಿ ಕೊಡಬೇಡ ಅಂತ ಹೇಳ್ಯಾರ್ರಿ.
ಬಿಡಬೇಡ. ಹೌದು.
ಹ್ಯಾಂಗ ಮುದ್ದು ಸಂಗಯ್ಯ ಬಸವಣ್ಣಪ್ಪಗೆ ಕೇಳಿ ಎಲ್ಲಿ ಹೋದ?
ಎಲ್ಲಿ ಹೋದ್ರಿಪ್ಪ?
ಆಹಾ, ಎಲ್ಲಿ
ಎಲ್ಲಿ ಹೋದ?
ಸೂಳಿ ಮನೆಗೆ.
ಸೂಳಿ ಮನೆಗೆ ಹೋದಪ್ಪ,
ಹಾ
ಎಲ್ಲಿ ಹೋದ?
ಸೂಳಿ ಮನೆಗೆ ಹೋದ,
ಅವನ ಮನಸ್ಸೈತ ಅಲ್ಲಿ ಹೋಗಂಗ.
ಹೋಗಂಗಾಯ್ತು. ಅದಕ್ಕೆ ಬಸವಣ್ಣಪ್ಪ ಪರ್ಮಿಷನ್ ಕೊಟ್ಟ.
ಶರೀರ ಹೋಯ್ತು, ಮನಸ್ಸು ಭಗವಂತನ ಮ್ಯಾಗ.
ವಾ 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 ವಾ,
ಹೌದ್
ಮಾರುತ್ಯಪ್ಪ ಅಂತ ಶರಣರು ಅಲ್ಲಿ ಹೊಂಟ್ರಂದ್ರ ಹೆಂಗ?
ಹೌದ್.
ಹೌದೋ ಯಪ್ಪ, ಹೌದು ಗುರುನಾಥ.
ಹೆಂಗ ಮಾರುತ್ಯಪ್ಪ? ಅದಕ್ಕೆ ಮದಗೋಣ ಮುತ್ಯಾರು ಹೇಳ್ತಿರು, ಹೇಳುದು ಯಾರಿಗೆ ಇನ್ನ ಮುಂದ
ಏನಂತ್ರಿ?
ಕೇಳುದ್ಯಾರಿಗೆ?
ಮಾರುತ್ಯಪ್ಪ, ಹೇಳುದು ಯಾರಿಗೆ
ಹೌದು,
ಇನ್ನ ಮುಂದ
ಮುದ್ದು ಸಂಗಯ್ಯ ಬಸವಣ್ಣ ಹೇಳಿ ಹೋದ.
ಆರ ಆ ತಾರ ಏ ಮುದ್ದು ಸಂಗಯ್ಯ ಬಸವ,
ಸಂಗಯ್ಯ ಬಸವಣ್ಣ ಹೇಳಿ ಹೋದ ರಾತ್ರಿ ಸೂಳಿ ಮಾನಿಗೆ.
ಎಂತ ಮಾತು ಯಪ್ಪ, ಅವ್ರ ನೆನವು ಬರ್ತದೆ.
ಹೇಳುದ್ಯಾರಿಗೆ?
ಇನ್ನ ಮುಂದ
ಕೇಳುದ್ಯಾರಿಗೆ?
ರೀತಿ ನೀತಿ ಹೇಳುದ್ಯಾರಿಗೆ ಇನ್ನ ಮುಂದ ಕೇಳುದ್ಯಾರಿಗೆ ಮುದ್ದು ಸಂಗಯ್ಯ
ಹೇಳುದ ಮುದ್ದು ಸಂಗಯ್ಯ ಬಸವಣ್ಣ ಗೆಳೆವನ, ಮುದ್ದು ಸಂಗಯ್ಯ ಬಸವಣ್ಣ ಗೆಳೆವನ ಸೂಳಿ ಬಾಣಿಗೆ ಹೇಳುದ್ಯಾರಿಗೆ? ಇನ್ನ ಮುಂದ ಕೇಳುದ್ಯಾರಿಗೆ? ಓ ಹೇಳುದ್ಯಾರಿಗೆ? ಇನ್ನ ಮುಂದ ಕೇಳುದ್ಯಾರಿಗೆ?
ಭಯ ಇಲ್ಲಾರ್ದೆ ಭಕ್ತಿಗೆ ಹೋದ, ಭಯ ಇಲ್ಲಾರ್ದೆ ಭಕ್ತಿಗೆ ರಾತ್ರಿ 10:30ಗೆ ಸೂಳಿ ಸಡ್ದು ಹೊಡೆದು ರಂಗೋಲಿ ಹಾಕ್ಯಾಳ
ಬರುವ ದಾರಿಗೆ. ಸೂಳಿ ಸಡದು ರಂಗೋಲಿ ಹಾಕ್ಯಾಳ ಬರುವ ದಾರಿಗೆ.
ಮಂಚಕ್ಕೆಲ್ಲ ಶೃಂಗಾರ ಮಾಡ್ಯಾಳ,
ಮಂಚಕ್ಕೆಲ್ಲ ಸಿಂಗಾರ ಮಾಡ್ಯಾಳ.
ಎಂತ ವೈರಾಗಿ
ಹೇಳುದ್ಯಾರಿಗೆ ನಮುಂದ ಕೇಳುದ್ಯಾರಿಗೆ ಮುದ್ದ ಹೇಳುದ್ಯಾರಿಗೆ ನಮುಂದ ಕೇಳುದ್ಯಾರಿಗೆ. ಮುದ್ದ ಸಂಗಯ ಬಸವನಿಗೆ, ಮುದ್ದ ಸಂಗಯ ಬಸವನಿಗೆ ಸೂಳಿ ಬಾಯಿ ಹೇಳುದ್ಯಾರಿಗೆ ನಮುಂದ ಕೇಳುದ್ಯಾರಿಗೆ, ಹೇಳುದ್ಯಾರಿಗೆ ನಮುಂದ ಕೇಳುದ್ಯಾರಿಗೆ.
ಸಾಧು ಅಮಶಿದನಲ್ಲಿ ಸುಟ್ಟಿತ್ತು ಕಾಮ.
ಹೌದು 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 ಹೌದು. ಎಂತಾದ್ರಿಪ್ಪ ಕಾಮದು?
ಗುರು ಸೇವೆದಾಗ
ಬಿಟ್ಟಿತ್ತು ಘಾಮ.
ಮಹೇಶ್ ಲಿಂಗದೊಳು ಆದಿತ್ತು ಜನ್ಮ.
ಗುರು ಸೇವೆ ಮಾಡುತ್ತಿದ್ದ ನಾನಿತ್ಯ ನೇಮ.
ಶಿವನಾಮ
ಬಲು ಪ್ರೇಮ,
ನಾಲ್ಕು ಧಾಮ,
ಗುರು ಆಶ್ರಮ.
ಸದ್ಗುರು ದರ್ಶನ
ಮಾಡ್ಕೋ ಜನ್ಮ ಪಾವನ.
ಸದ್ಗುರು ದರ್ಶನ
ಮಾಡ್ಕೋ ಜನ್ಮ ಪಾವನ.
ಕರುಣಾ
ದಯಳ ದೀನ. ಸಾಧು ಅಮಸಿದನ ಸುಟ್ಟಿತ್ತ ಕಾಮ, ಗುರು ಸೇವದಾಗ ಬಿಟ್ಟಿತ್ತ ಕಾಮ. ಮಹೇಶ್ ಲಿಂಗದೊಳಗ ಆದಿತ್ತ ಜನ್ಮ, ಗುರು ಸೇವೆ ಮಾಡುತ್ತಿದ್ದ ನಾನಿದ್ದ ನೇಮ. ಶಿವನಾಮ ಬಲು ಪ್ರೇಮ, ನಾಲ್ಕು ಧಾಮ, ಗುರು ಆಶ್ರಮ. ಸದ್ಗುರು ದರ್ಶನ ಮಾಡ್ಕೋ ಜನ್ಮ ಪಾವನ. ಸೋಮಲಿಂಗನ ದರ್ಶನ ಮಾಡ್ಕೋ ಜನ್ಮ ಪಾವನ. ಕರುಣಾ
ತಾರಾಜುಗದಾಗ ಮಾಡಿದೀನಿ ಸೃಷ್ಟಿ. ಶಿವ ತಾನು ತೆರೆದ ನೋಡ್ಯಾನೋ ದೃಷ್ಟಿ. ಸಕಲ ಜೀವರಾಶಿ ಬಂದಾವಪ್ಪ ಹುಟ್ಟಿ. ತಾರಾಜೋಗದಾಗ ಮಾಡಿದೀನಿ
ಸೃಷ್ಟಿ.
ಶಿವ ತಾನು ತೆರೆದ ನೋಡ್ಯಾನೋ
ದೃಷ್ಟಿ.
ಸಕಲ ಜೀವರಾಶಿ ಬಂದಾವಪ್ಪ
ಹುಟ್ಟಿ.
ಮಹಾದೇವನ ರೂಪ ನೋಡಿ ಸ್ವಯಂ
ಆತನ ಸೇವದಾಗ ಇದ್ದ ಖಾಯಮ.
ಪಾರ್ವತಿ ಕಾಡಿ ಕಾಡಿ ನೋಡ್ಯಾಳ ಒಮ್ಮ.
ಬುದ್ಧಳಿನ ಕಳೆದಾಳ ಮೊದಲೇ ಹುಮ್ಮ.
ಶಿವನಾಮ ನಾಲ್ಕು ಧಾಮ
ಬಲು ಪ್ರೇಮ. ಗುರು ಆಶ್ರಮ.
ಸದ್ಗುರು ದರ್ಶನ
ಮಾಡ್ಕೋ ಜನ್ಮ ಪಾವನ.
ಶ್ರೀ ಗುರು ದರ್ಶನ
ಮಾಡ್ಕೋ ಜನ್ಮ ಪಾವನ. ಕರುಣಾ ದಯಾಳ ದೀನ. ಸಾಧು ಸುಟ್ಟಿದ್ದ ಕಾಮ, ಗುರು ಸೇವದಾಗ ಬಿಟ್ಟಿದ್ದ ಕಾಮ, ಲಿಂಗದಾಗ ಆಗಿದ್ದ ಜನ್ಮ, ಗುರು ಸೇವೆ ಮಾಡ್ತಿದ್ದ ತಾನೇ ನೇಮ. ಶಿವನಾಮ ಬಲು ಪ್ರೇಮ, ಗುರು ಆಶ್ರಮ, ಗುರು ದರ್ಶನ ಮಾಡ್ಕೋ ಜನ್ಮ ಪಾವನ. ಓ ಮಾಲಿಂಗನ ದರ್ಶನ ಮಾಡ್ಕೋ ಜನ್ಮ ಪಾವನ. ಕರುಣಾ
ಮನಸ್ಸಿಗೆ ಹಾಕಿದಿ ಭಕ್ತಿಯ ರಾಟಿ. ಪುಷ್ಪ ಶೀತಳ ತರುವುದಕ್ಕ ಹೊಂಟಿ. ವಾದಿ ಸಪ್ತೇಳ ಸಮುದ್ರ ದಾಟಿ. ಮನಸ್ಸಿಗೆ ಹಾಕಿ, ಮನಸ್ಸಿಗೆ ಹಾಕಿದಿ
ಭಕ್ತಿಯ ರಾಟಿ.
ಪುಷ್ಪ ಶೀತಳ ತರುವುದಕ್ಕ ಹೊಂಟಿ. ವಾದಿ ಸಪ್ತೇಳ ಸಮುದ್ರ ದಾಟಿ.
ಬಾಯಿಲಿ ನೋಡ್ತಿದ್ ಓಂ ಸೋಮ.
ಹೌದಾ ಹೌದಾ. ಬಾಯಿಲಿ ನುಡಿತಿದ ಓಮ ಸೋಮ.
ಭಕ್ತ್ಯಾಗ ತೊಡಕಿವ ಬಾಯಿಲಿ ನೋಡ್ತಿದ್ ಓಮ ಸೋಮ.
ಆತನ ರೋಮ. ಭಕ್ತರ ತೊಡಕಿವ ಆತನ ರೋಮ.
ಗುರುವಿನ ಮುಂದ ಹೂಡನ ಹೋಮ.
ಗುರುನದ ಸತ್ಯ ಧರ್ಮ.
ಪವಮಾನ ಪವಮಾನ ಜಗದ ಪ್ರಾಣ.
ಅಪಮಾನ. ಅಪಮಾನ.
ಸಂತರು ದರ್ಶನ
ಮಾಡ್ಕೋ ಜನ್ಮ ಪಾವನ.
ಸದ್ಗುರು ದರ್ಶನ
ಮಾಡ್ಕೋ ಜನ್ಮ ಪಾವನ. ಕರುಣಾ ದಯಳ ಧೀರ. ಸುಟ್ಟಿದ್ದ ಕಾಮ ಗುರು ಸೇವದಾಗ ಬಿಟ್ಟಿದ್ದ ಕಾಮ ಮಯಸ್ಲಿಂಗದಾಗ ಆಗಿದ್ದ ಜನ್ಮ ಗುರು ಸೇವೆ ಮಾಡ್ತಿದ್ದ ಶಿವನಾಮ ಬಲು ಪ್ರೇಮ ನಾಲ್ಕು ಧಾಮ ಗುರು ಸದ್ಗುರು ದರ್ಶನ ಮಾಡ್ಕೋ ಜನ್ಮ ಪಾವನ. ಸೋಮಲಿಂಗನ ದರ್ಶನ ಮಾಡ್ಕೋ ಜನ್ಮ ಪಾವನ. ಕರುಣಾ ದಯಳ ಧೀರ.
ಯುಗ ಯುಗ ಅವತಾರ ನೀ ತೊಟ್ಟಿ, ಭಗವಂತ ಜಡಿ ಒಳಗಂಗಾಗ ಇಟ್ಟಿ. ಗಜೇಂದ್ರ ದೈತನ ಮರದನ ಮಾಡಿ ಬೀರಿ. ಯುಗ ಯುಗ ಅವತಾರ ನೀ ತೊಟ್ಟಿ, ಭಗವಂತ ಜಡಿ ಒಳಗಂಗಾಗ ಇಟ್ಟಿ. ಗಜೇಂದ್ರ ದೈತನ ಮರದನ ಮಾಡಿ
ಬೇಡಿ.
ಯಪ್ಪ ಟೊಂಕಿಗೆ ಸುತ್ತಿದೆ ಹುಲಿ ಚರ್ಮ,
ಮೈಗೆ ಧರಿಸಿದಿ ವಿಭೂತಿ ಭಸ್ಮ.
ಭಕ್ತರ ಕಾಯೋದು ನಿನ್ನ ನೇಮ.
ತಸ್ಮಣಿ ಒಗಿದನ ಪಾಪ ಕರ್ಮ.
ಶಿವನಾಮ ನಾಲ್ಕು ಧಾಮ
ಬಲು ಪ್ರೇಮ ಗುರು ಆಶ್ರಮ.
ಸದ್ಗುರು ದರ್ಶನ
ಮಾಡ್ಕೋ ಜನ್ಮ ಪಾವನ.
ಸದ್ಗುರು ದರ್ಶನ
ಮಾಡ್ಕೋ ಜನ್ಮ ಪಾವನ.
ಕರುಣಾ
ದಯಳ ಧೀರ. ಸಾಧು ಹಂಸಿನ ಸುಟ್ಟಿದ್ದ ಕಾಮ ಗುರು ಸೇವದಾಗ ಬಿಟ್ಟಿದ್ದ ಕಾಮ, ಮಯಸ್ಲಿಂಗದೊಳಗ ಆಳಿದ ಜನ್ಮ ಗುರು ಸೇವೆ ಮಾಡ್ತಿದ್ದ ತಾನಿದ್ದ ನೇಮ. ಶಿವನಾಮ ಬಲು ಪ್ರೇಮ ನಾಲ್ಕು ಧಾಮ ಗುರು ಆಶ್ರಮ. ಗುರು ದರ್ಶನ ಮಾಡ್ಕೋ ಜನ್ಮ ಪಾವನ.
ಸೋಮಲಿಂಗನ ದರ್ಶನ ಮಾಡ್ಕೋ ಜನ್ಮ ಪಾವನ. ಕರುಣಾ ದಯಳ ಧೀರ.
ವಡ್ಡಿ ವಾಲಗ, ವಡ್ಡಿ ವಾಲಗ ನುಡಿತಾವ ಚಂಗುಟಿ. ಗುರುವಿನ ಸೇವೆದಾಗ ಒಂದೇ ನಿಷ್ಠೆ. ಗುರುವಿನ ಕರ್ಕೊಂಡು ಮರ್ತ್ಯಕ ಹೊಂಟಿ. ವಡ್ಡಿ ವಾಲಗ
ನುಡಿತಾವ ಜಂಗುಟಿ.
ಗುರುವಿನ ಸೇವೆದಾಗ ಒಂದೇ ನಿಷ್ಠೆ. ಗುರುವಿನ ಕರ್ಕೊಂಡು ಮರ್ತ್ಯಕ ಹೊಂಟಿ. ಯಪ್ಪ.
ಹೌದು.
ಯಪ್ಪ, ಬೆನ್ನತ್ತಿ ಬಂದ ತಾ ಪರಮಾತ್ಮ.
ಅಮ್ಮಗೆ ಆಯ್ತು ಆನಂದ ಆತ್ಮ.
ಬೆನ್ನತ್ತಿ ಬಂದು ತಾ ಪರಮಾತ್ಮ.
ಆನಂದ ಆಯ್ತು ಅಮ್ಮಗೆ ಆತ್ಮ.
ಶಿವಪುರಕ್ಕಾಯ್ತು ಶಿವಮ ಉಗಮ.
ಮುಮ್ಮೆಟ್ಟಿಗಾಯ್ತು ಅಮ್ಮಗೆ ಆಶ್ರಮ.
ಶಿವನಾಮ ನಾಲ್ಕು ಧಾಮ.
ಬಲು ಪ್ರೇಮ. ಗುರು ಆಶ್ರಮ.
ಸದ್ಗುರು ದರ್ಶನ
ಮಾಡ್ಕೋ ಜನ್ಮ ಪಾವನ.
ಸೋಮಲಿಂಗನ ದರ್ಶನ
ಮಾಡ್ಕೋ ಜನ್ಮ ಪಾವನ. ಕರುಣಾ ದಯಳ ದೀನ. ಸುಟ್ಟಿದ್ದ ಕಾಮ ಗುರು ಸೇವದಾಗ ಬಿಟ್ಟಿದ್ದ ಕಾಮ ಮಯಸಿಂಗದಾಗ ಆಗಿದ್ದ ಜನ್ಮ ಗುರು ಸೇವೆ ಮಾಡ್ತಿದ್ದ ದಾರಿ ನಿಯಮ. ಶಿವನಾಮ ಬಲು ಪ್ರೇಮ ನಾಲ್ಕು ಧಾಮ ಗುರು ಆಶ್ರಮ. ಗುರು ದರ್ಶನ ಮಾಡ್ಕೋ ಜನ್ಮ ಪಾವನ. ಸೋಮಲಿಂಗನ ದರ್ಶನ ಮಾಡ್ಕೋ ಜನ್ಮ ಪಾವನ. ಕರುಣಾ ದಯಳ ಧೀರ.
ಮುತ್ಯನ ಜಾತರಿ.
ಹೌದು.
ಮುತ್ಯನ ಜಾತರಿ.
ಎಲ್ಲಿಯಪ್ಪ?
ಮುತ್ಯನ ಜಾತರಿ ನೆರೆಯೋದು ಚಟ್ಟಿ. ನೂರಾರ ಸಿದ್ಧರ ಪಲ್ಲಕ್ಕಿ
ಭೇಟಿ.
ಗಂಡ ಮದಗೊಂಡ ಹಾಡವ ಹೊಸ ಹೊಸದ
ದಾರಿ.
ಮುತ್ಯನ ಜಾತರಿ ನೆರೆಯೋದು
ಚಟ್ಟಿ.
ನೂರಾರ ಸಿದ್ಧರ ಪಲ್ಲಕ್ಕಿ
ಭೇಟಿ.
ಗುರು ಮದಗೊಂಡ ಹಾಡವ ಹೊಸ ಹೊಸ
ದಾರಿ.
ಯಪ್ಪ, ಹಿಮ್ಮೇಳ ಹಾಡವ ಶೀಲ ಭೀಮ.
ಡಗ್ಗಕ ಮಾರುತಿ ಅರ್ಜುನ ಶ್ಯಾಮ.
ಹಿಮ್ಮೇಳ ಹಾಡವ ಶೀಲ ಭೀಮ.
ಡಗ್ಗಕ ಮಾರುತಿ ಅರ್ಜುನ ಶ್ಯಾಮ.
ಮಹಾದಾನ ಸಬದಾಗ ಬಡಿತಾನ ದಿಮ್ಮ.
ಮಳಗಲ ಸಿದ್ಧದ ಒಂದೇ ಧಾಮ.
ಮಹಾದಾನ ಸಬದಾಗ ಬಡಿತಾನ ದಿಮ್ಮ.
ಅಮ್ಮಗ ಸಿದ್ಧದ ಮುಕ್ತಿ ಧಾಮ.
ಪವಮಾನ ಪವಮಾನ.
ಅಪಮಾನ. ಅಪಮಾನ.
ಜಗದ ಪ್ರಾಣ. ಸದ್ಗುರು ದರ್ಶನ.
ಮಾಡ್ಕೋ ಜನ್ಮ ಪಾವನ.
ಶ್ರೀ ಗುರು ದರ್ಶನ.
ಮಾಡ್ಕೋ ಜನ್ಮ ಪಾವನ.
ಕರುಣ.
ದಯಳ ಧೀರ. ಸಾಧು ಸುಟ್ಟಿದ್ದ ಕಾಮ, ಗುರು ಸೇವದಾಗ ಬಿಟ್ಟಿದ್ದ ಕಾಮ, ಮಯಸ್ಸಿನೊಳಗ ಆಗಿದ್ದ ಗುರು ಸೇವೆ ಮಾಡ್ತಿದ್ದ ಕಾಲ. ಶಿವನಾಮ ಬಲು ಪ್ರೇಮ, ನಾಲ್ಕು ಧಾಮ ಗುರು ಆಶ್ರಮ. ಗುರು ದರ್ಶನ, ಸದ್ಗುರು ದರ್ಶನ ಮಾಡ್ಕೋ ಜನ್ಮ ಪಾವನ. ಸೋಮಲಿಂಗನ ದರ್ಶನ ಮಾಡ್ಕೋ ಜನ್ಮ ಪಾವನ. ಕರುಣಾ.